ಇವತ್ತು ನಮ್ಮ ದೊಡ್ಡಪ್ಪನ ಮಗನಿಗೆ ನಮ್ಮನೆ ಇವತ್ತು ಅರಿಶಿನ ಶಾಸ್ತ್ರ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಸಂತೆಲೆಲ್ಲ ಸಾಮಾನೆಲ್ಲ ತಗೊಬಂದು ಎಲ್ಲನೂ ರೆಡಿ ಮಾಡಿ ಸಂಜೆ ಆಯಿತು. ಸಂಜೆ ಆದಮೇಲೆ ನೀರು ಶಾಸ್ತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡವ್ರೆ. ಎಲ್ಲರನ್ನೂ ಊರಿನ ಜನ ಎಲ್ಲರನ್ನೂ ಕರೆದ್ಬಿಟ್ಟು ಇವಾಗ ಅರಿಶಿನ ಶಾಸ್ತ್ರ ಮಾಡೋಕ್ಕೆ ಎಲ್ಲರನ್ನೂ ಕೂರ್ಸವ್ರೆ. ಕರೆಂಟ್ ಬೇರೆ ಸರಿಯಾಗಿರ್ಲಿಲ್ಲ ಅಲ್ಲಿ, ಅದಕ್ಕೆ ಈ ಥರ ಕಾಣಿಸ್ತವ್ರೆ ಎಲ್ಲರೂ. ಎಲ್ಲರೂ ಹಾಯ್ ಬಾಯ್ ಮಾಡ್ತವ್ರೆ ನಾನು ವೀಡಿಯೋ ಮಾಡ್ತಾಯಿರೋದಕ್ಕೆ. ಎಲ್ಲರೂ ಕೂತವ್ರೆ. ಕೂತ್ಕೊಂಡು ಇಲ್ಲಿ ಇನ್ಮೇಲೆ ಏನೇನು ತರಲೆ ತಮಾಷೆಗಳು ನಡೀತವೆ ಅಂತ ನೀವೇ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್.
ಆದ್ರೆ ಮೋಟಮ್ನ ಹೋಯ್ತು.
ಹಾಕೊಂಡದೆ. ಏನೇನು ಹಾಕಿದ್ರಣ್ಣ?
ಚಿಕನ್ ಉಂಡೆ.
ಅಲ್ಲಿ ಎಲ್ಲರೂ ಅರಿಶಿನ ಹಚ್ಕೊಂಡು ಇದು ಮಾಡ್ತಾಯಿದ್ರೆ ಇವರು ಇಲ್ಲಿ ಎಲ್ಲಡಿಕೆ ಹಾಕೊಂಡು ಕ ಬಾಯಿಗೆ ಪಿನ್ ಹಾಕೊಂಡು ಚುಚ್ಕೊಂಡು ಎಲ್ಲಡಿಕೆ ಹಾಕೊಂಡು ಕೂತವ್ರೆ. ಇವ್ರು ಮೂರು ಜನನು ಮಾತಾಡ್ಕೊಂಡು ಸುಮ್ಮನೆ ಹರಟೆ ಹೊಡಿತವ್ರೆ ಇವರು ಅಲ್ಲಿ ಏನು ಮಾಡ್ದೇನೆ. ಟವಲ್ ಇಲ್ಲ. ಎಸ್, ಆಫ್ ಕೋರ್ಸ್, ಇಲ್ಲೇ ಕಾಣ್ತದೆ ಬಿಡು.
ಮುಂದೆ ಈ ಮುಂದ್ಕದಂಗೆ ಬಾಗ್ಸಪ್ಪ.
ಚೇತನ ಫುಲ್ಲು ಸ್ಕ್ಯಾನ್ ಮಾಡ್ಕೊಬಿಟ್ಟದೆ ಸ್ಕ್ಯಾನು. ನೆಕ್ಸ್ಟ್ ಚೇತನ ಮದ್ವೆ ಆಗಾಗ ಯಾರು ತಪ್ಪು ಮಾಡಿದ್ರು ಹೇಳ್ಬಿಡ್ತದೆ.
ಚೊಂಬಳಿ.
ಹ್ಞೂ, ಹಿಡಿತಾವನಿ ವಿಡಿಯೋ.
ಬಂದ್ರವಲ್ಲಿ ಸರ ಕಿಡಿರಿ ರತ್ನಮ್ಮ. ಎಲ್ಲ ನಗ್ಗುಂದಕ್ಕಿ ಇಸ್ಕೊಂಡ್ ಬರ್ಬೇಕಾಯ್ತಲ್ಲ.
ಹೋಗ್ತೀನಿ ಅಂದ್ರೆ ಅಷ್ಟು ಬೋಗಾರ.
ಅದ್ರಲ್ಲ ನಿಲ್ಲಿಸ್ಕೊಳ್ಳಿ ಅಕ್ಕಿಯ ಮಡ್ಲಕ್ಕಿ.
ನಿಲ್ಸ್ಕೊಳ್ಳಿ ನಿಲ್ಸ್ಕೊಳ್ಳಿ.
ಅವನೇ ಉಯ್ಯಿ ನೀರು ಮಡ್ಲಕ್ಕಿ.
ಇದು ಆರತಿ ಮಾಡಿದ್ರ?
ಇಲ್ಲ, ಮಾಡಿಲ್ಲ, ಮಾಡ್ರಲೇ.
ಈಗ ಡಣ ಡಣ ಅಂತ ಹಾಕು.
ತಟ್ಟೆ ಎತ್ಕೊಂಡಿದ್ದ ಒಂದ್ ಬತ್ತಿ ಹಾಕು, ಅಲ್ಲಿ ದೀಪ ತಕೋ ಆ ಕಡೆ ಒಂದ್ ಮನೆ.
ಬಾ ಬಾ ಬಾ.
ಇವತ್ತು ಅರೇಂಜ್ ಮಾಡ್ಕೊಂಡು ನಿಂತ್ಕೊಳ್ಳಿ ಒಂದ ಐದ್ ಜನ.
ಇಲ್ಲ ಕಂದೆ, ಅವ್ರಿಬ್ರು.
ಆರತಿ ಮಾಡಕ್ಕೆ.
ನೀನ್ ಬಾ ಇಬ್ರು
ಆ ಕಡೆ ಒಬ್ರು, ಈ ಕಡೆ ಒಬ್ರು, ಇಬ್ರು ನಿಂತ್ಕೊಳ್ಳಿ. ಹಾ, ಪದ ಹೇಳ್ಬೇಕು. ನಾವು ಪದ ಹೇಳಿದ್ರೆ ಹಾಕ್ಬೇಡ. ಪದ ಹೇಳ್ಬೇಕು. ಪದ ಹೇಳಿದ್ರೆ ದುಡ್ಡು ಹಾಕ್ಬೇಡ. ಪದ ಹೇಳ. ಹಾ, ಪದ ಹೇಳಿದ್ರೆ ಹಾಕ್ಬೇಡ.
ಈಗ ಸಿಗಾಕ ಅಷ್ಟೊತ್ತಿಂದ ಇರ್ಲಿ.
ಆ, ಮುಗೀತು ಕತೆ. ಹಾಗಾದ್ರೆ ಏನು ಇಲ್ಲ, ಕ್ಲೋಸ್.
ಮಗ ಹಾಕ್ಬಿಡ್ ಮಗ ಆತಾಗ.
ದುಡ್ಡಿಲ್ಲ ಏನು.
ಏಯ್, ಪದ ಹೇಳಿದ್ರೆ ಹಾಕ್ಬೇಡ.
ಏ, ಅವ್ ಬಂದದ ಆಕಾಶ ಒಬ್ರೆ.
ಅರೇ ಅದ್ರೊಳಗೆ ಹಾಕು.
ಓ, ಅಣ್ಣ ಅಣ್ಣನ ಪದ ಬರಕಿಲ್ವಾ? ಪದ ಹೇಳಕ್ಕೆ?
ಪದ ನಮ್ಗ್ ಬರಕಿಲ್ಲ.
ಏ, ಕಲಿಬೇಕು. ಆ, ಯೂಟ್ಯೂಬರು ಕಲ್ತಿ ಹೇಳ್ಬೇಕು.
ಇದು ನಮ್ಮ ಅಣ್ಣ.
ಮದ್ವೆಲಿ ಯಾರು ಕೊಡ್ಬೇಡಿ, ಕರ್ನಲ್ ಮಾತ್ರ ಕೊಡಿ ಅಂತ.
ಹೋಗತ್ತೆ.
ಮುಂದಗಿಳಿಯಪ್ಪ, ಮುಂದ್ಮರಿಗಿಳಿ ಹಂಗೆ.
ಹ್ಮ್ ಹೋಗಿ ಈಗ ಮನೆ ಒಳಗೆ ಮಗ, ನೀನ್ ಹೋಗು. ಇಲ್ಲ ಇಲ್ಲ, ಇಲ್ಲ, ಇನ್ನೇನು ಸಾಸಿಲ್ಲ ಹೋಗು.
ಹಾ, ಎತ್ಕ ಒಳಗಡೆ.
ಏ,
ಅಲ್ಲೇ ಕಾಣಿಸ್ತಾ.
ಇಲ್ಲ.
ಇಲ್ಲ.
ಕಾಣಿಸ್.
ಭಾಗ್ಯಕ್ಕ ಜವರಮ್ಮ ಇಬ್ರು ಇತ್ತಾಗ ಬಂದ್ಬಿಡ್ಲಿ. ಭಾಗ್ಯಕ್ಕ ಜವರಮ್ಮ ಇಬ್ರು ಲೇಟ್ ಆಗ್ಬಿಟ್ಟು ಬನ್ನಿ ಈ ಕಡೆಗೆ.
ಹಾ.
ಸಿಗ್ಲಿ ಸಿಗ್ಲಿಲ್ಲ ತಂದ್ಬಿಟ್ಟಿದ್ದ ಮಾಡಸಿ. ಅಯ್ಯ, ನೀನ್ ಕೊಡ್ಲಿಲ್ಲ ನಾನು ಮಾಡಕ್ಕಿಲ್ಲ.
ಈಗ ಒನ್ಕೆ ತಗೊಂಡ ಹಾಕೊಂಡ್ರ ಅದ್ರೊಳಗೆ.
ಹಾಕ್ಬಿಟ್ಟು ಬಂದ್ಬಿಡವ ಈ ಕಡೆಗೆ. ನಾನು ಹೋಗ್ತೀನಿ ರತ್ನಮ್ಮ ನೀರಂತ ಹಾಕ್ತಾನೆ ಅಲ್ಲಿ ತೊಲೆ ಇಟ್ಕತದೆ ತೊಲೆ ಇಟ್ಕತದೆ. ಇವತ್ತು ಮಡಗ್ಬಿಡವ ತಾಕಿ ಸಂಗೀತ, ಆ ಕಡೆಗೆ ಮಡಗ್ಬಿಡೋ ಈಗ ಒಂಚೂರು ಎತ್ತಿ.
ಹ್ಮ್.
ಹಾ, ಬನ್ನಿ ಈ ಕಡೆಗೆ.
ಸಾಕ್ತಿಗೆ.
ಅಷ್ಟೇ.
ಇನ್ನು ಬೆಳಗ್ಗೆ ಮದುವೆ ಇದ್ದಿದ್ದು ಬೇಬಿ ಬೆಟ್ಟದಲ್ಲಿ. ಮದುವೆಗೆ ಎಲ್ಲರೂ ಹೋಗ್ತಾಯಿದ್ವಿ. ಅಲ್ಲಿ ದರ್ಶನ್ ದರ್ಶನ್ ಡಿ ಬಾಸ್ ದರ್ಶನ್ ಅವ್ರ ವೈಫು ವಿಜಯಲಕ್ಷ್ಮಿ ದರ್ಶನ್ ಅವ್ರು ಬಂದಿದ್ದರು, ಮತ್ತು ಚಿಕ್ಕಣ್ಣ ಅವ್ರು ಬಂದಿದ್ದರು, ಮತ್ತು ಧನ್ವೀರ್ ಅವ್ರು ಬಂದಿದ್ದರು. ಮದುವೆ ಎಲ್ಲ ಮುಗೀತು. ಮದುವೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ವಿಡಿಯೋ ಪೂರ್ತಿ ನೋಡಿ. ಡಿ ಬಾಸ್ ಹಸುಗಳೆಲ್ಲ ಐತೆ. ವಿಡಿಯೋ ಪೂರ್ತಿ ನೋಡಿ, ಎಂಜಾಯ್ ಮಾಡಿ. ಈ ಜಾತ್ರೆಗೆ ನಾವು ಹೋಗಿ ಎಷ್ಟೋ ವರ್ಷ ಆಗಿತ್ತು. ಇವಾಗ ಇಲ್ಲೆಲ್ಲ ನೋಡ್ತಾಯಿದ್ರೆ ನಮ್ಗೆ ಗೊತ್ತೇ ಇರಲಿಲ್ಲ ಈ ಥರ ಎಲ್ಲ ಇರ್ತದೆ ಬೇಬಿ ಬೆಟ್ಟದಲ್ಲಿ ಅಂತ. ತುಂಬ ಚೆನ್ನಾಗಿತ್ತು. ಎತ್ತುಗಳೆಲ್ಲ ನೋಡಿ ಸೂಪರಾಗಿದ್ದು ದನಗಳೆಲ್ಲ. ಏಕಾಲ್ರೂ ಅಷ್ಟೊಂದು ದನಗಳು ಸೇರವೆ ಈ ಜಾತ್ರೆಗೆ. ಇದೇ ಕೊನೆ ಜಾತ್ರೆ ಆಗಿರೋದ್ರಿಂದ ಇಲ್ಲಿ ಎಲ್ಲ ವ್ಯವಸ್ಥೆನೂ ಸೂಪರಾಗೈತೆ. ಅದಕ್ಕೆ ಇಲ್ಲಿ ಜಾತ್ರೆ ಜೋರಾಗಿ ನಡೀತದೆ. ನಮಗೂ ನೋಡಿ ತುಂಬ ಖುಷಿ ಆಯಿತು. ಮತ್ತು ಮದುವೆಲೆಲ್ಲ ಜಾಸ್ತಿ ಜನ ಸೇರಿದರು, ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು ಫುಲ್ ಎಲ್ಲ ಜನ ಫುಲ್ಲು ರಶ್ ಆಗಿತ್ತು. ತುಂಬ ಚೆನ್ನಾಗಿತ್ತು ಜಾತ್ರೆ. ಏಕಾಲು ನೋಡ್ಕೊಂಡು ಹೋದ್ವಿ. ಎಲ್ಲ ವೆರೈಟೀಸ್ ಆಫ್ ದನಗಳೆಲ್ಲ ಬಂದಿದ್ದು. ಎಲ್ಲ ಜಾತ್ರೆಯಲ್ಲಿ ಆಟ ಸಾಮಾನುಗಳೆಲ್ಲ ತಾತಿದ್ರು, ಕಡಲೆಪುರಿ ತಗೊಳ್ಳೋರು ತಗೋತಿದ್ರು. ಎಲ್ಲ ನೋಡಿ ಮಜಾ ಮಾಡ್ದೋ. ಜಾತ್ರೆಯಲ್ಲಿ ಮದುವೆ ನೋಡಿದ್ಕಿಂತ ಜಾಸ್ತಿ ದನಗಳು ನೋಡಿದ್ದೇ ಜಾಸ್ತಿ ಅಲ್ಲಿ ನಾವು. ಎಲ್ಲ ನೋಡ್ಬಿಟ್ಟು ಮದುವೆಗೆ ಗಂಡೊಂದು ರೆಡಿ ಮಾಡ್ಕೊಂಡು ಹೊಂಟು. ಎತ್ತುಗಳು, ದನಗಳು, ಗಾಡಿಗಳು ಮತ್ತು ಎಮ್ಮೆ, ದನ, ಹಸ ಎಲ್ಲ ನೋಡ್ತಿದ್ರು ಜಾತ್ರೆಗೆ. ಎಲ್ಲನೂ ನೋಡ್ಕೊಂಡು ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು ಇವತ್ತು ಸೆಲೆಬ್ರಿಟೀಸ್ ಬರೋದ್ರಿಂದ. ಹೋಗೋದಕ್ಕೆ ಲೇಟೇ ಆಗೋಯ್ತು. ಮದುವೆ ಗಂಡೇ ಲೇಟು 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 ಅಂತವ್ರೆ ಎಲ್ಲರೂ. ಅಷ್ಟರೊಳಗೆ ಹೋದೋ. ಅಷ್ಟರೊಳಗೆ ಹೋದಾದ್ಮೇಲೆ ದರ್ಶನ್ ಪುಟ್ಟಣ್ಣಯ್ಯ ಅವರೆಲ್ಲ ಬಂದಿದ್ದರು. ಬಂದು ಮೈಕಲ್ಲೆಲ್ಲ ಅನೌನ್ಸ್ ಮಾಡ್ತಾಯಿದ್ರು. ಅವಾಗ ಹೋದೋ. ನನ್ನಿಂದ ಲೇಟಾಯಿತು ಲೇಟಾಯಿತು ಅಂತ ಬೇರೆ ಬೈಸ್ಕೊಂಡೆ ನಾನು ಸಿ. ಹಂಗೋ ಹಿಂಗೋ ಹೋದೋ ಮದುವೆಗೆ. ಹೋಗಿ ಎಲ್ಲ ಅಲ್ಲಿ ಎಲ್ಲರಿಗೂ ಬಟ್ಟೆ ಮತ್ತು ಬಟ್ಟೆಗಳು ಊಟಕ್ಕೆಲ್ಲ ರೆಡಿ ಮಾಡ್ತಿದ್ರು. ಆಮೇಲೆ ಗಂಡಿಗೆ ಹೆಣ್ಣಿಗೆ ಬಟ್ಟೆ, ಒಡವೆ, ವಾಚು, ಉಂಗುರ, ವಾಚು ಮತ್ತು ಕಾಲುಂಗುರ ಎಲ್ಲ ಕೊಟ್ಟಿದ್ದರು. ಸೆಲೆಬ್ರಿಟೀಸ್ಗಳು ಎಲ್ಲನೂ ಕೊಡ್ತಾಯಿದ್ರು. ಚೆನ್ನಾಗಿ ಮಾಡಿದರು ಮದುವೆ, ಊಟ, ಅಡುಗೆ ಎಲ್ಲ. ಅಷ್ಟು ಜನಕ್ಕೆಲ್ಲರಿಗೂ ಊಟ ಎಲ್ಲ ವ್ಯವಸ್ಥೆ ಮಾಡಿದರು. ಸೂಪರಾಗಿತ್ತು ಅಲ್ಲಿ ಜಾತ್ರೆ ಮತ್ತು ಮದುವೆ ಎಲ್ಲ ಚೆನ್ನಾಗಿತ್ತು. ಎಲ್ಲ ಹೋಯ್ತಾಯಿದ್ರು ಜಾತ್ರೆಗೆ. ಹೆಣ್ಣು ಮದುವೆ ಆಗೋರೆಲ್ಲ ಮದುವೆ ಆಗ್ತಾ, ಮದುವೆ ಇಪ್ಪತ್ತೈದು ಜೋಡಿ ಏನೋ ಮದುವೆ ಆಯ್ತಿತ್ತು ಈ ಸಲ ಜಾತ್ರೆಯಲ್ಲಿ, ಬೇಬಿ ಜಾತ್ರೆಯಲ್ಲಿ. ಚೆನ್ನಾಗಿತ್ತು ಮದುವೆ. ಆದರೆ ನೋಡೋಕ್ಕೆ ಬಿಡ್ತಿರ್ಲಿಲ್ಲ ಅಲ್ಲಿ. ಮದುವೆ ನೋಡೋಕ್ಕೆ ಹೋಗ್ಲ ಹೋಗೋಕ್ಕೆ ಚೇರ್ಗಳು ಸ್ವಲ್ಪ ವ್ಯವಸ್ಥೆ ಕಡಿಮೆ ಇತ್ತು, ಕೂತ್ಕೊಳ್ಳೋಕ್ಕೆಲ್ಲ ಜಾಗ ಇರಲಿಲ್ಲ. ಎಲ್ಲರೂ ತುಂಬಾಕಬಿಟ್ಟಿದ್ರು. ಅಲ್ಲಿ ಓಡಾಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಆಗಿತ್ತು ಫುಲ್ಲು ಜಾತ್ರೆ. ಅಂದರೆ ಫುಲ್ಲು ಜಾತ್ರೆ ಆಗಿತ್ತು.
Bharat D R son of Ramanayaka Dinka ಇವರಿಗೆ ಮದುವೆ ಜಾತ್ರಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು.
ನೀವು ಎದುವರರು ವಧುವರರು ಎದುರು ಬದುರು ನಿಂತು ಹಾಕೋಬೇಕು. ಹಾಗೆ ಬಿ ರೇವಣ್ಣರವರು ಕಾಂಗ್ರೆಸ್ ಮುಖಂಡರು, ಕಾಡೇನಹಳ್ಳಿ ರಾಮಚಂದ್ರರವರು ಕಾಂಗ್ರೆಸ್ ಮುಖಂಡರು, ರವಿ ಭೋಜೇಗೌಡರು, ಎಸ್ ದಯಾನಂದ್ ಅಧ್ಯಕ್ಷರು. ದಯಮಾಡಿ ತಾವೆಲ್ಲರೂ ಸಹ ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ರಾಜ್ಯದ ಹೆಮ್ಮೆಯ ಚಲನಚಿತ್ರ ನಟರಾದ ದರ್ಶನ್ ತೂಗುದೀಪ್ರವರ ಶ್ರೀಮತಿಯವರಾದಂಥ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ರವರಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದೀವಿ. ದಯಮಾಡಿ ಮೇಡಮ್ ವೇದಿಕೆಗೆ ಬರಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಾಸ್ಯ ನಟರಾದಂಥ ಶ್ರೀಯುತ ಚಿಕ್ಕಣ್ಣರವರು ಸಹ ವೇದಿಕೆ ಬರಬೇಕು. ದುಬೈ ರೋಹಿತ್ ಸರ್ ಅವರು ವೇದಿಕೆಗೆ ಬರಬೇಕು. ಮಾಧ್ಯಮದವರಿಗೆ ದಯಮಾಡಿ ಎಲ್ಲರೂ ಕೂರಿ ಸರ್, ಪ್ಲೀಸ್ ದಯಮಾಡಿ ಕೂರಿ. ಎಲ್ಲ ಬಂಧುಗಳಲ್ಲಿ ಮನವಿ ಮಾಡ್ತಾ ಇದೀವಿ, ಕೂರಿ. ನಮ್ಮ ಮಾಧ್ಯಮ ಬಂಧುಗಳಿಗೆ ಪ್ರತ್ಯೇಕ ಆಸನ ವ್ಯವಸ್ಥೆ ಇದೆ, ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ದಯಮಾಡಿ ಎಲ್ಲ ಮಾಧ್ಯಮ ಸಲಹೆಗಾರರಿಗೆ.
ದಯಾನಂದ್ರವರು ಕ್ಯಾತ್ನಳ್ಳಿ ದಯಮಾಡಿ ವೇದಿಕೆ ಬರಬೇಕು. ಹಾಗೆ ನಮ್ಮ ತಾಲೂಕು ದಂಡಾಧಿಕಾರಿ.